ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಓಂ ಸೋಂ ಸೋಮಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ tulasi kannada ಚಾನಲ್ನಿಂದ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಯುಗದ ಆದಿ ಯುಗಾದಿ ನಿಮಗೆ ಯಾವ ರೀತಿಯ ಫಲಗಳನ್ನು ಕೊಡುತ್ತೆ, ಕಟಕ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಗಳನ್ನು ಕಟಕ ರಾಶಿಯವರಿಗೆ ತಂದುಕೊಡುತ್ತೆ? ಶೋಭಕೃತು ನಾಮ ಸಂವತ್ಸರ ಹಾಗೆ ಚೈತ್ರ ಮಾಸ ಆಗಿರ್ತಕ್ಕಂಥ ಯುಗಾದಿ, ಈ ಹೊಸ ವರ್ಷ, ಹಿಂದೂಗಳ ಹೊಸ ವರ್ಷ ಕಟಕ ರಾಶಿಯವರಿಗೆ ಈ ವರ್ಷ ಯಾವ ರೀತಿಯ ಯುಗಾದಿ ಫಲಗಳಿದೆ, ಏನೇನು ಲಾಭದಾಯಕ ಆಗ್ತದೆ, ಯಾವುದಾದ್ರು ನಷ್ಟದಾಯಕ ಆಗ್ತದೆ, ನಿಮ್ಮ ಪರಿಸ್ಥಿತಿ ಯಾವ ರೀತಿ ಇರ್ತಕ್ಕಂಥದ್ದು. ಯಾಕೆಂದರೆ ಚಂದ್ರಮಾನ ಯುಗಾದಿ ಚಂದ್ರನ ಒಂದು ಸ್ಥಾನವನ್ನು ನೋಡಿ ನಿರ್ಣಯ ಮಾಡ್ತಕ್ಕಂಥದ್ದು. ಹಾಗೆ ಕಟಕ ರಾಶಿಯವರಿಗೆ ಯಾವ ಯಾವ ಸ್ಥಾನಗಳಲ್ಲಿ ಗ್ರಹಗಳಿದೆ, ಯಾವ ಗ್ರಹಗಳು ಯಾವ ಒಂದು ಬದಲಾವಣೆಯನ್ನು ತಂದುಕೊಡುತ್ತೆ. ಮುಖ್ಯವಾಗಿ ನಮಗೆ ಏಪ್ರಿಲಲ್ಲಿ ಇಪ್ಪತ್ತೊಂದಕ್ಕೆ ಗುರು ನಿಮಗೆ ಮೇಷರಾಶಿಗೆ ಪ್ರವೇಶ ಆಗ್ತಿದೆ. ಅಂದರೆ ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥ ಗುರು ಹತ್ತರ ಸ್ಥಾನಕ್ಕೆ ಬರ್ತಾ ಇದೆ. ಹತ್ತರ ಸ್ಥಾನ ಏನು ನಿಮಗೆ ರಾಜಯೋಗವನ್ನು ತಂದುಕೊಡ್ತಕ್ಕಂಥದ್ದು. ಯಾವ್ದ್ಯಾವುದು? ಆರು ಮತ್ತು ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥ ಗುರು, ಆರರ ಸ್ಥಾನದಲ್ಲಿ ಆರು ಮತ್ತು ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥ ಗುರು ಹತ್ತರ ಸ್ಥಾನಕ್ಕೆ ಬರ್ತಾ ಇದೆ, ಕೇಂದ್ರ ಸ್ಥಾನಕ್ಕೆ ಬರ್ತಾ ಇದೆ. ಕೇಂದ್ರ ಸ್ಥಾನದಲ್ಲಿ ಅತ್ಯಂತ ಶುಭ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ರಾಹು ಇದೆ. ರಾಹು ಇದ್ರೂ ಕೂಡ ಹತ್ತರೇ ಮನೆಯಲ್ಲಿ ಯಾವುದೇ ಗ್ರಹಗಳು ಇದ್ದಾರೂ ಕೂಡ ನಿಮಗೆ ಈ ವರ್ಷ ಒಂದು ಸಾಂಕೇತಿಕವಾಗಿ ಹೇಳಬೇಕು ಅಂದರೆ ಕಟಕ ರಾಶಿಯವರಿಗೆ ಖಂಡಿತ ಗಜಕೇಸರಿ ಯೋಗ ಪ್ರಾರಂಭ. ಎಲ್ಲದು ಕೂಡ ಅಭಿವೃದ್ಧಿಯ ಕಾಲವನ್ನು ತಂದುಕೊಡ್ತಕ್ಕಂಥದ್ದು ಗುರು ಆಗ್ತದೆ. ಹಾಗಾದರೆ ನಾವು ಯಾವುದರಲ್ಲಿ ಅಭಿವೃದ್ಧಿಯನ್ನು ತಗೊಳ್ತೀವಿ, ಯಾವುದರಲ್ಲಿ ನಷ್ಟವನ್ನು ತಗೊಳ್ತೀವಿ, ಯಾವ ಕ್ಷೇತ್ರದಲ್ಲಿ ನಾವು ಎಚ್ಚರಿಕೆ ವಹಿಸ್ತಕ್ಕಂಥದ್ದಿರುತ್ತೆ, ಇದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಸಪ್ತಮ ಸ್ಥಾನ, ಹಾಗೆ ಧನಸ್ಥಾನ, ಹಾಗೆ ದ್ವಾದಶ ಸ್ಥಾನ, ಹಾಗೆ ಲಾಭಸ್ಥಾನಗಳನ್ನು ಕೂಡ ನಾವು ನೋಡಬೇಕಾಗ್ತದೆ. ಈ ಎಲ್ಲರ ಒಟ್ಟಾರೆಯಾಗಿ ವೀಕ್ಷಣೆ, ಗ್ರಹಗಳ ವೀಕ್ಷಣೆ ಅತಿ ಮುಖ್ಯ ಆಗ್ತದೆ. ಆದರೆ ನಿಮಗೆ ಸೆಪ್ಟೆಂಬರ್ ಆದ ಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಸೆಪ್ಟೆಂಬರ್ ಆದ ಮೇಲೆ ಗುರು ವಕ್ರಿ ಆಗ್ತಾನೆ. ವಕ್ರಿ ಆಗೋದ್ರಿಂದ ರೆಟ್ರೋಗ್ರೇಡ್, ಸ್ವಲ್ಪ ಮಟ್ಟಿಗೆ ಫಲಗಳು ನಿಧಾನಗತಿಯಾಗಿ ಮಂದಗತಿಯಾಗಿ ನಡೀತಕ್ಕಂಥ ಸಂದರ್ಭ ಇರುತ್ತೆ. ಸೆಪ್ಟೆಂಬರಲ್ಲಿ ಗುರು ವಕ್ರಗತಿ ರೆಟ್ರೋಗ್ರೇಡ್ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ಮಟ್ಟಿಗೆ ನಿಧಾನಗತಿ ಆಗ್ತದೆ. ಇನ್ನೊಂದು ವಿಚಾರ, ನವೆಂಬರ್ ಹತ್ತತ್ರ ನವೆಂಬರಲ್ಲಿ ನಿಮಗೆ ರಾಹು ಬದಲಾವಣೆ ಆಗ್ತದೆ. ಅಂದರೆ ಮೀನರಾಶಿಗೆ ಪ್ರವೇಶ ಆಗ್ತದೆ. ಅಲ್ಲೂ ಕೂಡ ಸ್ವಲ್ಪ ಉತ್ತಮ ಕಾಲ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತ ಒಳ್ಳೆಯ ಸ್ಥಾನದಲ್ಲೇ ಹೋಗ್ತಕ್ಕಂಥದ್ದು ಇರುತ್ತೆ. ಅದಂತರ ಅದನ್ನು ಬೇರೆ ನಿಮಗೆ ಒಂದು ಸಂಚಿಕೆಯಲ್ಲ ತರಿಸ್ಕೊಡ್ತೇನೆ. ಈಗ ಯುಗಾದಿ ಭವಿಷ್ಯವನ್ನು ಕಟಕ ರಾಶಿಯವರಿಗೆ ಖಂಡಿತ ಅತ್ಯಂತ ಶುಭ ಕಾಲ ಆಗಿರ್ತಕ್ಕಂಥದ್ದು ಗುರುವಿನ ಪ್ರವೇಶ. ಆರು ಮತ್ತು ಒಂಬತ್ತರ ಅಧಿಪತಿ ಗಜಕೇಸರಿ ಯೋಗದಲ್ಲಿ ಹತ್ತರಲ್ಲಿ ಬಂದಾಗ ನಿಮಗೆ ರಾಜಯೋಗವನ್ನು ತಂದುಕೊಡ್ತಕ್ಕಂಥದ್ದು. ಅಷ್ಟಮ ಸ್ಥಾನದಲ್ಲಿ ಶನಿ ಇತ್ತಪ್ಪ, ಎಲ್ಲ ಕೆಲಸಗಳಲ್ಲೂ ನನಗೆ ಕಷ್ಟ ಆಗ್ತಿತ್ತು ಕಟಕ ರಾಶಿಯವ್ರಿಗೆ, ಏನಾದರೂ ನಿಂದನೆಗಳು ಬರ್ತಾ ಇತ್ತು, ಕಾರ್ಯಗಳಲ್ಲಿ ಜಯ ಸಿಗ್ತಿರ್ಲಿಲ್ಲ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಿತ್ತು, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಆಗ್ತಿತ್ತು. ಗುರುವಿನ ಪ್ರವೇಶ, ಗುರುಬಲ ಬಂದಿದೆ ನಿಮಗೆ ಕಟಕ ರಾಶಿಯವರಿಗೆ. ನೋಡಪ್ಪ, ನೀನು ಇಷ್ಟು ದಿನ ಕಷ್ಟದಲ್ಲಿದ್ದೆ, ನಾನು ಅಭಿವೃದ್ಧಿಯನ್ನು ತಂದುಕೊಟ್ಟೇ ಕೊಡ್ತೀನಿ ಅಂತಕ್ಕಂಥ ಸಂದೇಶವನ್ನು ನಿಮಗೆ ಕೊಡ್ತಾ ಇದೆ. ಕೆಲಸಗಳಲ್ಲಿ ಅಭಿವೃದ್ಧಿಯನ್ನು ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ಉತ್ತಮವಾದಂಥ ಒಂದು ಹೈಯರ್ ಅಥಾರಿಟಿ ಆಗಿರ್ತಕ್ಕಂಥ ಜಾಬನ್ನು ನಾನು ಕೊಡ್ತೀನಿ, ಆದರೆ ನೀನು ನಿನ್ನ ಕೈ ಕೆಳಗಿನ ವ್ಯಕ್ತಿಗಳನ್ನು ಸಮಸ್ಯೆ ಮಾಡಬೇಡ ಅಂತಕ್ಕಂಥ ಸಂದೇಶವನ್ನು ನಿಮಗೆ ಕೊಟ್ಟಿದೆ. ಅಂದರೆ ನಿಮ್ಮ ಕೈ ಕೆಳಗಿನ ವ್ಯಕ್ತಿಗಳು, ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ನೀನು ಸರಿ ರೀತಿಯಲ್ಲಿ ನೋಡಿಕೊಂಡ್ರೆ ನಿಮಗೆ ಅತ್ಯಂತ ಲಾಭವನ್ನು ನಾನು ತಂದುಕೊಡ್ತೀನಿ ಅಂತಕ್ಕಂಥ ಸಂದೇಶ ನಿಮಗೆ ಗುರು ಕೊಟ್ಟಿದೆ. ಎರಡರ ಅಧಿಪತಿ ಆಗಿರ್ತಕ್ಕಂಥ ಗುರು ಅಂದರೆ ಎರಡರ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ ನಿಮಗೆ ಒಂಬತ್ತರ ಸ್ಥಾನದಲ್ಲಿದೆ, ಅಂದರೆ ಭಾಗ್ಯೋದ ಸ್ಥಾನದಲ್ಲಿದೆ. ಹಣ ಸ್ವಲ್ಪ ಮಟ್ಟಿಗೆ ನಿಧಾನ ಬಂದರೂ ಕೂಡ ತದನಂತರ ಪ್ರಧಾನವಾಗ್ತಕ್ಕಂಥ ಸಂದರ್ಭ ಬರುತ್ತೆ. ಅಂದರೆ ಅರ್ಥಸ್ಥಾನದಲ್ಲಿ ಗುರು ಬಲವಾಗಿದೆ, ಅಧಿಕವಾದಂಥ ಧನಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಕಟಕ ರಾಶಿಯವರಿಗೆ ಈ ವರ್ಷ ಅಭ್ಯುದಯದ ಕಾಲ, ಬಹಳ ಅದ್ಭುತವಾದಂಥ ಕಾಲ ಆಗ್ತದೆ. ಹಾಗೆ ಮೂರರ ಅಧಿಪತಿ ಆಗಿರ್ತಕ್ಕಂಥವನು ಬುಧ ಸ್ವಲ್ಪ ನೀಚ ಸ್ಥಾನದಲ್ಲಿ ಒಂಬತ್ತರ ಸ್ಥಾನದಲ್ಲಿದೆ. ಒಂಬತ್ತರ ಸ್ಥಾನ ಸ್ವಲ್ಪ ಲೇಜಿನೆಸ್ ಲೇಜಿನೆಸ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ನಿಮ್ಮ ಬುದ್ಧಿಯಲ್ಲಿ. ಯಾಕೆಂದರೆ ಕಟಕ ಮೂರು ಮತ್ತು ಹನ್ನೆರಡರ ಅಧಿಪತಿ ಒಂಬತ್ತರಲ್ಲಿದೆ. ಪ್ರಯಾಣಗಳು ಜಾಸ್ತಿ ಆಗ್ತದೆ, ಇದ್ದಕ್ಕಿದ್ದಾಗೆ ಪ್ರ ಪ್ರಯಾಣಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಈ ಸಹಾಯ ಹಸ್ತ ಕೊಡ್ತೀನಿ ಅಂತಕ್ಕಂಥವ್ರು ಸ್ವಲ್ಪ ನಿಧಾನ ಮಾಡ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಯಾಕೆಂದರೆ ನೀಚ ಸ್ಥಾನದಲ್ಲಿದೆ. ನೀಚ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಚೂರು ಅಭಿವೃದ್ಧಿಯಲ್ಲಿ ಕುಂಠಿತ ಆಗ್ತಕ್ಕಂಥದ್ದಿರುತ್ತೆ. ಒಂಬತ್ತರ ಸ್ಥಾನ ಹ್ಯಾಂಡ್ ಹೋಲ್ಡಿಂಗ್ ಪ್ಲಾನೆಟ್ ಅಂತ ಕರಿತೀವಿ. ಹ್ಯಾಂಡ್ ಹೋಲ್ಡಿಂಗ್ ಪ್ಲಾನೆಟ್ ಅಂದರೆ ಸಹಾಯ ಹಸ್ತ ಬರ್ತಕ್ಕಂಥದ್ದು ಚೂರು ಪ್ರಮಾಣ ಕಡಿಮೆ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಹಾಗೆ ನಿಮಗೆ ನಾಲ್ಕರ ಅಧಿಪತಿಯ ನಾಲ್ಕರಲ್ಲಿ ಕೇತು ಇದೆ. ಕಟಕ ರಾಶಿ ನಾಲ್ಕರಲ್ಲಿ ಕೇತು ಇದ್ದಾಗ ಮನೆ ಕಟ್ತಕ್ಕಂಥ ಅವ್ರಿಗೆ ಅತ್ಯಂತ ಶುಭ ಕಾಲ. ಯಾರ್ಯಾರಿಗೆ ಮನೆಯನ್ನು ಕಟ್ತೀನಿ ಆಸೆ ಆಕಾಂಕ್ಷೆಗಳಿತ್ತು, ಯಾಕೋ ನಮ್ಮ ಮನೆ ಕಟ್ತಕ್ಕಂಥ ಪ್ಲ್ಯಾನು ಅಂತಕ್ಕಂಥವ್ರಿಗೆ ಅತ್ಯಂತ ಅಭಿವೃದ್ಧಿಯ ಕಾಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ ಕಾಡ್ತಕ್ಕಂಥ ದಿನ ಆಗ್ತದೆ. ಸ್ವಲ್ಪ ಮಂದ ಬುದ್ಧಿ ಬರ್ತಕ್ಕಂಥ ಸಂದರ್ಭ ಇರುತ್ತೆ. ಯಾರ್ಯಾರು ವಿದ್ಯಾಕ್ಷೇತ್ರದಲ್ಲಿದ್ದೀರೋ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಈ ಕಟಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಸ್ವಲ್ಪ ಚೂರು ಜಾಗ್ರತೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ ಆಗ್ತದೆ. ಹಾಗೆ ಪಂಚಮಾಧಿಪತಿಯಾಗಿರ್ತಕ್ಕಂಥ ಕುಜ ದ್ವಾದಶ ಸ್ಥಾನದಲ್ಲಿದೆ, ಹನ್ನೆರಡರ ಸ್ಥಾನಕ್ಕೆ ಇದೆ. ಹನ್ನೆರಡರ ಸ್ಥಾನದಲ್ಲಿದ್ದಾಗ ಏನಾಗ್ತದೆ, ಸ್ವಲ್ಪ ಸ್ನೇಹಿತರಿಂದ ಜೊತೆಗೆ ಫಿಮೇಲ್ ಫೆಟರ್ನಿಟೀಸಿಂದ, ಪುರುಷರಿಗೆ ಈ ಫಿಮೇಲ್ ಫೆಟರ್ನಿಟೀಸಿಂದ ಮೋಸ ಆಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ, ಹಣ ಕಳ್ಕೊತಕ್ಕಂಥ ಸಂದರ್ಭ ತೋರಿಸುತ್ತೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಭಾಳ ಅಗತ್ಯ. ನೋಡಿ, ಒಂದರಲ್ಲಿ ಗುರು ನಿಮಗೆ ಅಭಿವೃದ್ಧಿಯ ಕಾಲ ಕೊಡುತ್ತೆ, ಇಲ್ಲಿ ನಷ್ಟಕ್ಕೆ ನಾನಿದ್ದೀನಿ, ನಿನಗೆ ಸಮಸ್ಯೆಯನ್ನು ತಂದುಕೊಡ್ತೀನಿ ಅಂತಕ್ಕಂಥ ಕುಜನ ಒಂದು ಅಂಶ ಹೇಳ್ತದೆ. ಹಾಗೆ ಕುಜಶಾಂತಿ ಅಗತ್ಯ ಆಗ್ತದೆ. ಕೆಂಪು ಕಲ್ ಸಕ್ಕರೆಯನ್ನು ಶನಿವಾರಗಳಂದು ಆ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿ ಪ್ರಸಾದ ರೂಪದಲ್ಲಿ ಹಂಚ್ತಾ ಬನ್ನಿ, ಖಂಡಿತ ಶುಭ ಕಾಲ ಆಗ್ತದೆ. ಹಾಗೆ ಆರರ ಅಧಿಪತಿ ಆಗಿರ್ತಕ್ಕಂಥ ಗುರು ಹತ್ತರಲ್ಲಿದೆ. ಕೆಲಸದಲ್ಲಿ ಎತ್ತಿದ ಕೈ ಅಂದರೆ ಕೆಲಸದಲ್ಲಿ ಹೈಯರ್ ಅಥಾರಿಟಿ ಜಾಬ್ ಬರ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಕೆಲಸ ಮಾಡ್ತಾ ಇದ್ದೆ, ಇದುವರೆಗೂ ಯಾವುದು ಆಫರ್ ಬರಲಿಲ್ಲ ನನಗೆ ಅಂತಕ್ಕಂಥ ಕಟಕ ರಾಶಿಯವರು ಖಂಡಿತ ಅಭಿವೃದ್ಧಿ ಬರುತ್ತೆ, ಅದರಲ್ಲಿ ಅನುಮಾನನೇ ಬೇಡ. ಹಾಗೆ ಏಳರ ಅಧಿಪತಿ ಆಗಿರ್ತಕ್ಕಂಥ ಶನಿ ಎಂಟರಲ್ಲಿದೆ. ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಅಥವಾ ಸಾರ್ವಜನಿಕವಾಗಿ ನಿಂದನೆ ಬರ್ತಕ್ಕಂಥ ಸಮಯ, ಸ್ವಲ್ಪ ಎಚ್ಚರಿಕೆ. ಶನಿ ಶಾಂತಿ ಅಗತ್ಯ ಇದೆ. ಶನಿ ಶನಿವಾರ ಶನಿವಾರ ಎಳ್ಳೆಣ್ಣೆಯನ್ನು ತಪ್ಪದೆ ನೀವು ಶನಿ ದೇವಸ್ಥಾನಕ್ಕೆ ಕೊಟ್ಬರ್ತಕ್ಕಂಥದ್ದು, ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೋಡಿ, ಅಭಿವೃದ್ಧಿ ಒಂದು ಕಡೆ ಕೊಟ್ಟರೆ ಗ್ರಹಗಳು ಇನ್ನೊಂದು ಕಡೆ ಒಂದು ಕ್ಷೇತ್ರದಲ್ಲಿ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ನಿಮಗೆ. ಅದಕ್ಕೋಸ್ಕರ ಪ್ರತಿಯೊಂದು ಅಧಿಪತಿಯಾಗಿರ್ತಕ್ಕಂಥದ್ದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಯಾವುದರಲ್ಲಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಇದೆ, ಯಾವುದರಲ್ಲಿ ಸಮಸ್ಯೆ ಇದೆ ಎಂದಾಗ ಅದನ್ನು ನೋಡ್ಕೊಳ್ತಕ್ಕಂಥದ್ದು ನಿಮಗೆ ಬಿಟ್ಟಿದ್ದು. ಹಾಗೆ ಎಂಟರ ಅಧಿಪತಿ ಎಂಟರಲ್ಲೇ ಇದೆ. ಅದು ಒಂದು ರೀತಿಯಾಗಿ ದುಸ್ಥಾನದ ಅಧಿಪತಿ ದುಸ್ಥಾನದಲ್ಲಿದ್ದಾಗ ವಿಪರೀತ ರಾಜಯೋಗ ಅಂತ ಕರಿತೀವಿ. ಆದರೆ ಒಂದು ಸಮಸ್ಯೆ, ಅದನ್ನು ನೋಡ್ಕೊಳ್ಳಿ, ಒಳ್ಳೆಯದಾಗ್ತದೆ. ಹಾಗೆ ಒಂಬತ್ತರ ಅಧಿಪತಿ ಗುರು ಹತ್ತಕ್ಕೆ ಬಂದಿದೆ, ಅತ್ಯಂತ ಶುಭ ಕಾಲ, ಭಾಳ ಒಳ್ಳೆ ಕಾಲ ಆಗ್ತಕ್ಕಂಥದ್ದಿರುತ್ತೆ. ರಾಜಯೋಗದ ಕಾಲ, ಗುರು ನಿಮಗೆ ಅತ್ಯಂತ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಹನ್ನೊಂದರ ಅಧಿಪತಿಯಾಗಿರ್ತಕ್ಕಂಥವನು ಅಂದ್ರು ಹನ್ನೊಂದರ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಹನ್ನೊಂದರಲ್ಲೇ ಇದೆ, ಖಂಡಿತ ಲಾಭದ ಕಾಲ. ಕಟಕ ರಾಶಿಯವರಿಗೆ ಅತ್ಯಂತ ಶುಭ ಕಾಲ. ಹಾಗೆ ಹನ್ನೆರಡರ ಅಧಿಪತಿಯಾಗಿರ್ತಕ್ಕಂಥ ಬುಧ ಒಂಬತ್ತರ ಸ್ಥಾನದಲ್ಲಿದೆ. ಫಾರಿನ್ಗೆ ಏನಾದರೂ ಹೋಗ್ತಕ್ಕಂಥ ನಿಮಗೆ ಆಸೆ ಆಕಾಂಕ್ಷೆ ಇದ್ದರೆ, ಅಥವಾ ದೂರ ಪ್ರಯಾಣದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ನಿಮಗೆ ಆಸೆ ಆಕಾಂಕ್ಷೆ ಇದ್ದರೆ ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ವಿದ್ಯಾರ್ಥಿಗಳಿಗಂತೂ ಈ ರೀತಿಯಾದಂಥ ಸಂದರ್ಭ ಏನಾದರೂ ಇದ್ದಂಥ ಸಂದರ್ಭ, ಯಾಕೆಂದರೆ ನಾಲ್ಕನೇ ಮನೆಯಲ್ಲಿ ಕೇತು ಇದೆ. ಕೇತು ಕಾರಕ ಕೂಡ ನಿಮಗೆ ಫಾರಿನ್ನ ತೋರಿಸ್ತಕ್ಕಂಥ, ಅಂದರೆ ಫಾರಿನ್ಗೆ ಯೋಗ ಬರ್ತಕ್ಕಂಥದ್ದನ್ನು ತೋರಿಸುತ್ತೆ. ಫಾರಿನ್ಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಅತ್ಯಂತ ಶುಭ ಕಾಲ. ಖಂಡಿತ ಈ ವರ್ಷ ಕಟಕ ರಾಶಿಯವ್ರಿಗೆ ಏನು ಕಷ್ಟ, ಹಿಂದಿನ ವರ್ಷ ತುಂಬ ಕಷ್ಟ ಅನುಭವಿಸ್ಬಿಟ್ನಪ್ಪ, ಎಲ್ಲ ನಿಂದನೆಗಳನ್ನು ಕೇಳಿದೆ, ಎಲ್ಲದನ್ನು ಅನುಭವಿಸ್ಬಿಟ್ಟೆ, ಸಮಸ್ಯೆ ಮನಸ್ಥಿತಿನೇ ಸರಿ ಇಲ್ಲ. ಖಂಡಿತ ಈ ವರ್ಷ ನಿಮಗೆ ಶೋಭಕೃತು ಅತ್ಯಂತ ಶೋಭಾಯಮಾನವಾಗಿ ನಿಮಗೆ ಯುಗಾದಿಯನ್ನು ತಂದುಕೊಡುತ್ತೆ. ಖಂಡಿತ ನಿಮ್ಮ ದಶಾಭುಕ್ತಿಗಳನ್ನು ಚೆಕ್ ಮಾಡಿಸೋದು ಮಾತ್ರ ಮರಿಬೇಡಿ.
ಅದು ಬಹಳ ಮುಖ್ಯ ಆಗ್ತದೆ. ಅದರಲ್ಲಿ ಯಾವುದು ಗ್ರಹಗಳನ್ನು ದಾನ ಮಾಡಬೇಕು, ಧ್ಯಾನ ಮಾಡಬೇಕು, ಅತ್ಯ ಮುಖ ಅತ್ಯಂತ ಪ್ರಮುಖ ಆಗ್ತಕ್ಕಂಥ ಸಂಗತಿ. ಆದಷ್ಟು ಕೂಡ ಓಂ ಗುರವೇ ನಮಃ ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಡಿ. ನಿಮಗೆ ರಾಯರೇ ಕೈ ಇಡ್ತಕ್ಕಂಥದ್ದು, ರಾಯರ ನಾಮಸ್ಮರಣೆ, ಆದಷ್ಟು ಗುರು ಹಿರಿಯರಲ್ಲಿ ಒಳ್ಳೆಯ ಒಂದು ಅಭಿಪ್ರಾಯನ ಇಟ್ಕೊಳ್ತಕ್ಕಂಥದ್ದು, ಅವರನ್ನು ನಿಂದನೆ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡೋಕ್ಕೋಗ್ಬೇಡಿ. ಇಷ್ಟು ಕೂಡ ಕಟಕ ರಾಶಿಯವರಿಗೆ ಶುಭ ಕಾಲವನ್ನು ಈ ಶೋಭಕೃತು ನಾಮ ಸಂವತ್ಸರ ತಂದುಕೊಡ್ತಿದೆ. ಖಂಡಿತ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ಳಿ, ಅತ್ಯಂತ ಶುಭ ಕಾಲ ಆಗ್ತಕ್ಕಂಥ ಸಂದರ್ಭ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.